ನಮಸ್ಕಾರ ವೀಕ್ಷಕರೇ. ಮೇಡಮ್, ಈಗ ಈ reiki ಮತ್ತು ಕರ್ಮಗಳು, ನಾವು ಯಾಕಂದರೆ ಪ್ರತಿಯೊಂದು ವಿಚಾರಗಳಲ್ಲೂ ಕೂಡ ಕರ್ಮ ಅನ್ನೋದು ನಮ್ಮ ಹಿಂದೆನೇ ಇರುತ್ತೆ. ಯಾವುದೋ ಕರ್ಮ ನಿಮ್ಮನ್ನು ಕಾಡ್ತಾ ಇದೆ ಅಂತ ಕೆಲವೊಂದು ಹೊರಗಡೆ ಮಾತಾಡ್ತಾರೆ. ಈ ಕರ್ಮ ಮತ್ತು reiki ಇದಕ್ಕೇನಾದರೂ ಸಂಬಂಧ ಇದೆಯಾ?
ಖಂಡಿತವಾಗ್ಲೂ ಇದೆ ಸರ್. ಸೊ ಕರ್ಮ, ಒಳ್ಳೆ ಕರ್ಮನೂ ಇದೆ, ಕೆಟ್ಟ ಕರ್ಮನೂ ಇದೆ. ಸೊ ಈ ರೇಖಿಗೆ ನಾವು ಎಂಟ್ರಾಗಬೇಕು ಅಥವಾ reiki ಕಲಿಬೇಕು ಅಂದರೆ ನಮ್ಮ ಒಳ್ಳೆ ಕರ್ಮಗಳೇ ಅದಕ್ಕೆ ಕಾರಣ ಆಗಿರುತ್ತೆ.
ಹ್ಞೂ ಓಕೆ.
ಯಾವಾಗ reiki ಕಲಿತೀವಿ ಅಂತ ಬರ್ತೀವೋ ನಮ್ಮ ಒಂದು ಸಫರಿಂಗ್ಸ್ ಎಂಡ್ ಆಗುತ್ತೆ ಅಂತಲೇ ನಾವು ಹೇಳ್ತೀವಿ. ಅದು ಒಂದು ಯೂನಿವರ್ಸಲ್ ಲಾನು ಸಹ. ಅಂದರೆ reiki ಎಲ್ರಿಗೂ ಸಿಗೋ ಅಂಥದ್ದಲ್ಲ.
ಹ್ಞೂ
ಯಾವಾಗ ನಿಮ್ಮ ಕರ್ಮಗಳು ಅಥವಾ ನಿಮ್ಮ ಸಫರಿಂಗ್ಸ್ ಎಂಡ್ ಆಗುತ್ತೋ ಆಗ ಈ ಒಂದು ರೇಖಿಗೆ ಎಂಟ್ರಾಗ್ತಾರೆ. ಎಲ್ಲ ಪ್ರಪಂಚ ಎಲ್ಲ ಸುತ್ಕೊ ಬಂದರು ಕೊನೆಗೆ ಇದೊಂದು ಕಲ್ಯಾಣ ಅನ್ನೋರು ಬಂದಿರೋರು ಇರ್ತಾರೆ.
ಓಕೆ.
ಆ ಕರ್ಮಗಳು ಒಳ್ಳೇದಾಗಿದ್ರೆ ಎಲ್ಲೂ ಹೋಗದೆ ಮೊದಲು ರೇಖಿಗೆ ಬರೋರು ಇದ್ದಾರೆ.
ಹ್ಞೂ
ಸೊ ಈ ಥರನೂ ವರ್ಕ್ ಆಗಿದೆ. ಯಾಕಂದರೆ ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸಲ್ಲಿ ನಾವು ಎರಡೂ ಥರನೂ ನೋಡಿದ್ದೀವಿ.
ಹ್ಞೂ ಹ್ಞೂ
ರೇಖಿನಲ್ಲಿ ಕರ್ಮಗಳು ಫಲನೂ ಕೊಟ್ಟಿದೆ.
ಹ್ಞೂ
ಸೊ ಪದೇ ಪದೇ ಒಂದೇ ಥರ ಪ್ರಾಬ್ಲಮಿಗೆ ಸಿಗಾಕೋತಾ ಇದ್ದಾರೆ ಅಂದರೆ ಅದು ಅವರ ಒಂದು ರಿಪಿಟೇಟಿವ್ ಪ್ಯಾಟ್ರನ್ಸ್ ಅಂತ ಏನು ಕರಿತೀವಿ, ಪದೇ ಪದೇ ವಿಷಿಯಸ್ ಸೈಕಲ್ ಅಂತ ಕರಿತೀವಿ. ಪದೇ ಪದೇ ಒಂದೇ ಥರ ಪ್ರಾಬ್ಲಮಿಗೆ ಸಿಗಾಕೊಂಡಾಗ reiki ಮುಖಾಂತರ ಅದನ್ನು ಹೇಗೆ ತೆಗೆದು ಒಳಗಡೆ ಆ ಒಂದು ಎನರ್ಜಿ ಸಿಸ್ಟಮಿಂದ ಹೇಗೆ ಕ್ಯೂರ್ ಮಾಡಿಕೊಂಡು ಅವರ ಒಂದು ಉನ್ನತವಾದ ಜೀವನಕ್ಕೆ ಹೇಗೆ ಕಾಲಿಡ್ಬೋದು ಅದನ್ನು ಸಹ ನಾವು ನಮ್ಮ ಒಂದು ವರ್ಕ್ಶಾಪಲ್ಲಿ ಹೇಳ್ಕೊಡ್ತೀವಿ. ಮತ್ತು ಕೆಲವೊಬ್ಬರಿಗೆ ಅದ್ರ ಗೈಡೆನ್ಸಿಂದನೂ ಹೊರಗಡೆ ಬಂದಿರೋದು ಇದ್ದಾರೆ. ಈ ಥರ ಕರ್ಮ ಒಳ್ಳೆಯದು ಇದೆ, ಕೆಟ್ಟದು ಇದೆ. ರೇಖಿಗೆ ಎಂಟ್ರಾದಾಗ ಒಳ್ಳೆ ಕರ್ಮಗಳೇ ಶುರುವಾಗುತ್ತೆ.
ಸೊ ಈಗ ಬೇರೆಯವ್ರ ಕರ್ಮ ಕೂಡ reiki ಮಾಡೋದ್ರ ಮುಖಾಂತರ ಬೇರೆಯವ್ರ ಕರ್ಮ ನಮಗೆ ವಾಪಸ್ ನಮಗೆ ಬಂದ್ಬಿಡುತ್ತೆ ಅನ್ನೋ ಒಂದು ಮಾತುಗಳು ಬರ್ತವೆ. ಇದು ಸತ್ಯನಾ? ಇದು ಹಂಗಾಗುತ್ತಾ? ಇದು ಬೇರೆಯವ್ರ ಕರ್ಮಗಳು ಇದರಲ್ಲಿ ಬರೋಕ್ಕೆ ಸಾಧ್ಯ ಇದೆಯಾ? ಇದು ಆಗುತ್ತಾ?
ಇದೊಂದು ಮಿತ್ ಅಂತ ಹೇಳ್ಬೋದು. ಅಂದರೆ ರಾಂಗ್ ಇನ್ಫಾರ್ಮೇಷನ್.
ಹ್ಞೂ
ಈ ಬುಕ್ಕಲ್ಲಿ ಓದಿರೋ ಅಂಥವ್ರು, ಎಲ್ಲೋ ನೋಡಿ ಕಲ್ತಿರೋ ಅಂಥವ್ರು ಈ ಥರದೊಂದು ವರ್ಡ್ಸನ್ನು ಮಾತಾಡ್ತಾರೆ.
ಹ್ಞೂ
ಬೇರೆಯವ್ರಿಗೆ reiki ಕೊಡೋದ್ರಿಂದ ಅವರ ಕರ್ಮಗಳಿರ್ಬೋದು, ಅವರ ನೆಗೆಟಿವಿಟಿ ಇರ್ಬೋದು, ಹೀಲರ್ಗೆ ಬರೋದಿಲ್ಲ.
ಓಕೆ.
ಯಾಕಂದರೆ ಯಾರೇ ಒಬ್ಬ ಪರ್ಸನ್ reiki ಮಾಡ್ತಿದ್ದಾರೆ ಅಂದರೆ ಅವ್ರಿಗೆ ಶೀಲ್ಡಿಂಗ್ ಆಗಿರುತ್ತೆ. ನಾವು ಅದನ್ನು ಸ ಹೇಳ್ಕೊಡ್ತೀವಿ, ಅದನ್ನು ಸಪ್ರೇಟಾಗಿ ಹೇಳ್ಕೊಡ್ತೀವಿ. ಅದು ಒಂದು technique. Self first self shielding ಮಾಡಿಕೊಂಡು ನಂತರ ಬೇರೆಯವ್ರಿಗೆ reiki ಹೀಲಿಂಗನ್ನು ಕೊಡುವಂಥದ್ದು. ಈ ಥರ ಮಾಡಿದಾಗ ಅವರ ನೆಗೆಟಿವ್ಸ್ ಇರ್ಬೋದು, ಬ್ಲಾಕೇಜಸ್ ಇರ್ಬೋದು, ಅಥವಾ ಅವರ ಕರ್ಮಗಳಿರ್ಬೋದು ನಮಗೆ ತಾಗಲ್ಲ.
ನಂತರ ಅದನ್ನು ಡಿಸ್ಕನೆಕ್ಟ್ ಅಂದರೆ ಒಬ್ರಿಗೆ ಹೀಲಿಂಗನ್ನು ಕೊಟ್ಟ ಮೇಲೆ ನೀವು ಹೇಗೆ ನಿಮ್ಮನ್ನು ನೀವು ಆ ಎನರ್ಜಿಯಿಂದ ಡಿಸ್ಕನೆಕ್ಟ್ ಮಾಡ್ಕೋಬೇಕು ಅನ್ನೋದನ್ನು ಹೇಳ್ಕೊಡ್ತೀವಿ. ಯಾಕಂದ್ರೆ ನಾವು ಅಲ್ಲಿ ಚಕ್ರಗಳ ಬಗ್ಗೆ ಮಾತಾಡಿದ್ವಿ. ಆ ಚಕ್ರದಲ್ಲಿ ಒಂದು ಚಕ್ರದಿಂದ ಎಥರಿಕ್ ಕಾರ್ಡ್ ಅಂತ ಕನೆಕ್ಟ್ ಆಗಿರುತ್ತೆ. ಅದನ್ನು ಡಿಸ್ಕನೆಕ್ಟ್ ಮಾಡಿದಾಗ ಎನರ್ಜಿ ಎಕ್ಸ್ಚೇಂಜ್ ಆಗಲ್ಲ. ತುಂಬ ಜನ ಸೈಕಾಟ್ರಿಸ್ಟಸ್ ಇರ್ಬೋದು, ಸೈಕಾಲಜಿ ಸ್ಟೂಡೆಂಟ್ಸ್ ಇರ್ಬೋದು, ಇಲ್ಲ ಈ ಕೌನ್ಸ್ಲಿಂಗ್ ಮಾಡೋರು ಇರ್ಬೋದು, ಅವ್ರಿಗೆ ಅವರೇ ಸೂಸೈಡ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಯಾಕೆ ಅಂದರೆ ಈ ನೆಗೆಟಿವ್ಸನ್ನು ಕೇಳ್ತಾ ಇರ್ತಾರೆ, ಅದನ್ನು ತೆಕ್ಕೊಳಕ್ಕೆ ಬರಲ್ಲ ಅವ್ರಿಗೆ.
ಹೌದು
ಸೊ ನಾವು ಎಷ್ಟು ಜನಗಳ ಜೊತೆ ಕನೆಕ್ಟ್ ಆಗ್ತೀವಿ, ಡಿಸ್ಕನೆಕ್ಟ್ ಮಾಡ್ಕೊಳ್ಳೋದು ಅಷ್ಟೇ ಇಂಪಾರ್ಟೆಂಟು. ಡಿಸ್ಕನೆಕ್ಟ್ ಮಾಡಿಲ್ಲ ಅಂದರೆ ಅವರ ಒಂದು ಮೈಂಡ್ ಸೆಟ್ಟಲ್ಲೇ ನಾವು ಜೀವನ ಮಾಡ್ತಿರ್ತೀವಿ. ಆ ಮೈಂಡ್ ಸೆಟ್ಟಿಂದ ಹೊರಗಡೆ ಬಂದು ನಮ್ಮ ಎಗೈನ್ ನಮ್ಮ ಲೈಫ್ ಸ್ಟೈಲಲ್ಲಿ ನಾವು ಇರಬೇಕಾಗತ್ತೆ.
ಹೌದು.
ಸೊ ಇದನ್ನ ಯಾವ ಥರ ಡಿಸ್ಕನೆಕ್ಟ್ ಮಾಡಿಕೊಂಡು ನಂತರ ನೀವು ನಿಮ್ಮ ಒಂದು ಲೈಫ್ ಸ್ಟೈಲನ್ನು ಯಾವ ಥರ ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನೋದು ಸಹ ನಾವು ರೇಕಿನಲ್ಲಿ ಹೇಳ್ಕೊಡ್ತೀವಿ.
ಮತ್ತು ಈಗ ಮೇಡಮ್, ನಮ್ಮದು ಒಂದು ಕರ್ಮ ಇರುತ್ತೆ ಅಂತ ಇಟ್ಕೊಳ್ಳೋಣ. ನಮ್ಮ ಕರ್ಮಗಳನ್ನ reiki ಮುಖಾಂತರ ನಾವು ನಮ್ಮ ಕರ್ಮದಿಂದ ಹೊರಗಡೆ ಬರ್ಬೋದು ಅನ್ನೋ ಥರ ವಿಚಾರ. ಯಾವ ರೀತಿ reiki ನಮ್ಮ ಕರ್ಮಗಳಿಂದ ಹೊರಗಡೆ ಬರಿಸುತ್ತೆ?
ಇದರಲ್ಲಿ ಇನ್ನೊಂದು ಮೇನ್ ಪಾಯಿಂಟ್ ಏನಂದರೆ, reiki ಕಲ್ತ ಮೇಲೆ ತುಂಬ ಜನಕ್ಕೆ ಪ್ರಾಬ್ಲಮ್ಸ್ ಜಾಸ್ತಿ ಆಯಿತು ಅನ್ನೋದು ಹೇಳೋರಿದ್ದಾರೆ. ಅದೇ ಕರ್ಮ ಅಂದರೆ ನಾವಿನ್ನೂ ಟೆನ್ ಇಯರ್ಸ್ ಅದನ್ನು ಸಫರ್ ಮಾಡಬೇಕಾಗಿರುತ್ತೆ. ಬಟ್ reiki ಕಲ್ತ ಮೇಲೆ ಏನಾಗುತ್ತೆ, ಆ ಡ್ಯೂರೇಷನು ಕಡಿಮೆ ಆಗುತ್ತೆ. ಸೊ ಜನ ಅದನ್ನು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೋತಾರೆ, reiki ಕಲ್ತ ಮೇಲೆ ನನ್ನ ಪ್ರಾಬ್ಲಮ್ಸ್ ಜಾಸ್ತಿ ಆಗೋಯ್ತು, ಕಲಿಯೋದಕ್ಕೆ ಮುಂಚೆನೇ ಚೆನ್ನಾಗಿದ್ದೆ ನಾನು ಅಂತ. ಇದು ಕಂಪ್ಲೀಟ್ ರಾಂಗ್ ಇನ್ಫಾರ್ಮೇಷನ್.
ಓಕೆ.
reiki ಕಲ್ತ ಮೇಲೆ ಏನಾಗುತ್ತೆ, ಈಗ ಆರೋಗ್ಯ ದೀಪ ಹೇಗೆ ಜೋರಾಗಿ ಉರಿಯುತ್ತೆ ಆ ಥರ ಕರ್ಮಗಳು ಬೇಗ ಬೇಗ ಕಳೀತಾ ಹೋಗುತ್ತೆ. ಆವಾಗ ಸ್ವಲ್ಪ ಸಫರಿಂಗ್ಸು ಜಾಸ್ತಿ ಆಗುತ್ತೆ. ನಾವು reiki ಹೀಲಿಂಗ್ ಮಾಡೋವಾಗಲೂ ಇದನ್ನು ಹೇಳ್ತೀವಿ. ಪೇಯ್ನ್ ಅವ್ರಿಗೆ ಫಿಸಿಕಲ್ ಪೇಯ್ನ್ ಆಗಿರ್ಬೋದು, ಎಮೋಷ್ನಲ್ ಪೇಯ್ನ್ ಆಗಿರ್ಬೋದು, ಸ್ವಲ್ಪ ಪೀಕ್ಗೆ ಹೋಗುತ್ತೆ. ನಾವು ಟ್ವೆಂಟಿ ಒನ್ ಡೇಸ್ ಹೀಲ್ ಮಾಡ್ತಿದ್ದೀವಿ ಅಂದರೆ ಫೈವ್ ಟು ಸೆವೆನ್ ಡೇಸು ಅದು ಪೀಕಲ್ಲಿರುತ್ತೆ. ಯಾಕಂದರೆ ನಾವು ಹೀಲಿಂಗ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಅದು ಪೇಯ್ನ್ ಜಾಸ್ತಿ ಆಗುತ್ತೆ, ಕ್ರಮೇಣ ಕಡಿಮೆ ಆಗ್ತಾ ಹೋಗುತ್ತೆ.
ಓಕೆ.
ಈ ಥರ ವರ್ಕ್ ಆಗುತ್ತೆ. ಈವನ್ reiki ಕಲ್ತ ಮೇಲೂ ಅದೇ ಥರ ತುಂಬ ಜನ ನಮ್ಗೆ ಹೇಳಿರೋರು ಇದ್ದಾರೆ. ಅವ್ರಿಗೆ ಫಸ್ಟು ನಾವು ಹೇಳ್ತೀವಿ, ಈ ಥರ ನೀವು ಪ್ರಾಬ್ಲಮ್ಸ್ ಫೇಸ್ ಮಾಡ್ತಿದ್ರೆ don't worry, ಯಾಕಂದರೆ ನೀವು ಇನ್ನೂ ಹತ್ತು ವರ್ಷ ಸಫರ್ ಮಾಡೋದು ಟೂ ಇಯರ್ಸಲ್ಲಿ ಕಡಿಮೆ ಆಗೋಗ್ಬಿಡುತ್ತೆ ಅದು ನಿಮಗೆ. ಸೊ ನೀವಿನ್ನೂ ಹತ್ತು ವರ್ಷ ಸಫರ್ ಮಾಡೋಕ್ಕೆ ರೆಡಿ ಇದ್ದೀರಾ, ಜಸ್ಟ್ ಟೂ ಇಯರ್ಸಲ್ಲ ಕರ್ಮಗಳನ್ನ ಕಳ್ಕೊಳ್ಳೋಕೆ ರೆಡಿ ಇದ್ದೀರಾ ಅಲ್ವಾ?
ಹ್ಞೂ ಹ್ಞೂ
ಯಾಕಂದರೆ ಲೈಫೆಲ್ಲ ಪ್ರಾಬ್ಲಮ್ಮೇ ಆಗೋದ್ರೆ ಜೀವನ ಮಾಡೋದು ಯಾವಾಗ, ಲೈಫೆಲ್ಲ ಸಫರಿಂಗ್ಸ್ ಆಗೋದ್ರೆ ಲೈಫನ್ನು ಎಕ್ಸ್ಪೀರಿಯನ್ಸ್ ಮಾಡೋದು ಯಾವಾಗ? ಆದ್ದರಿಂದ ರೇಕಿನ reiki ಸಮೇತ ಕರ್ಮಗಳನ್ನು ಕಳ್ಕೊಂಡು ನಮ್ಮ ಒಂದು ಉನ್ನತವಾದ ಜೀವನನ ಸ್ಟಾರ್ಟ್ ಮಾಡೋಕ್ಕೆ ಕಂಪ್ಲೀಟ್ reiki ಹೆಲ್ಪ್ ಮಾಡುತ್ತೆ.
ಮಾಡುತ್ತೆ. ಅಂದರೆ ನಮ್ಮ ಕರ್ಮಗಳನ್ನೂ ಕೂಡ ನಾವು ಕಳ್ಕೊಬೋದು.
ಹೌದು,
ಸೊ ನಮ್ಮ ಕರ್ಮಗಳ ಜೊತೆ ಮತ್ತು ನಾವು ಬೇರೆಯವ್ರದ್ದು ಕರ್ಮಗಳನ್ನು ಕೂಡ ಈ reiki ಮುಖಾಂತರ ನಾವು ಕಲ್ತಿರ್ತೀವಿ, ನಮ್ಮದನ್ನು ನಾವು ಕ್ಲಿಯರ್ ಮಾಡ್ಕೊತೀವಿ. ಸೊ ಬೇರೆಯವರು ನಮ್ಮ ಬೇಕಾದವ್ರದ್ದು, ಸೊ ಅವ್ರದ್ದು ನಾವು ಕ್ಲಿಯರ್ ಮಾಡೋಣ ಅಂತಂದರೆ ಅದನ್ನು ಮಾಡೋಕ್ಕೆ ಸಾಧ್ಯ ಇದೆಯಾ?
ಖಂಡಿತವಾಗ್ಲೂ. ಒಬ್ಬರಿಗೆ reiki ಎನರ್ಜಿ ಸಿಗ್ತಾ ಇದೆ ಅಂದರೆ ಅವ್ರ ಕರ್ಮ ಕಳೆದಿದೆ ಅಂತಲೇ ಅರ್ಥ.
ಹ್ಞೂ
ಅಷ್ಟು ಸುಲಭವಾಗಿ ಎನರ್ಜಿ ಅದನ್ನು ಎಕ್ಸೆಪ್ಟ್ ಮಾಡಲ್ಲ.
ಹ್ಞೂ
ಸೊ ಒಬ್ರಿಗೆ ನೀವು reiki ಕೊಡ್ತಿದ್ದೀರಾ ಅಂದರೆ ಅವರ ಒಂದು ಈಗ ನಮ್ಮದು ಹಿಂದಿನ ಜನ್ಮದ ಕರ್ಮಗಳು ಈ ಜನ್ಮದಲ್ಲಿ ಪಾಪವಾಗಿ ಕಾಡ್ತಾ ಇದೆ, ಆರೋ ಅನಾರೋಗ್ಯವಾಗಿ ಕಾಡ್ತಾ ಇದೆ ಅಂತ ಕೇಳಿರ್ತೀವಿ.
ಹೌದು.
ಸೇಮ್ ನಮ್ಮ ಹಳೆ ಕರ್ಮಗಳು ಈ ಜನ್ಮದಲ್ಲಿ ನಮ್ಮ ಒಂದು ಅನಾರೋಗ್ಯಕ್ಕೆ ಕಾರಣ ಆಗಿರುತ್ತೆ.
ಹ್ಞೂ
ಸಫರಿಂಗ್ಸು ಹೆಸರಿಗಷ್ಟೇ, ನೀವು ಫಿಸಿಕಲಿ ಸಫರ್ ಮಾಡ್ತಿದ್ದೀರಾ, ಎಮೋಷ್ನಲಿ ಸಫರ್ ಮಾಡ್ತಿದ್ದೀರಾ, ಅದೊಂದು ಕಾರಣ ಅಷ್ಟೇ.
ಹ್ಞೂ
ಬಟ್ ನಾವೇನು ಸಫರ್ ಮಾಡ್ತಿದ್ದೀವಿ, ನಮ್ಮ ಕರ್ಮಗಳನ್ನು ನಾವು ಸಫರ್ ಮಾಡ್ತಾ ಇದ್ದೀವಿ. ಸೊ ಎನರ್ಜಿ ಕೊಟ್ಟಾಗ ಕರ್ಮ ಕಳೆದೇ ಕಳೆಯುತ್ತೆ,
ಸೊ ನಮ್ಮದು ಕಳೆಯುತ್ತೆ, ನಮ್ಗೆ ಬೇಕಾದವ್ರದ್ದು ಸಾಧ್ಯ ಇದೆ, ಮಾಡ್ಬೋದು.
ಬೇರೆಯವ್ರದ್ದು ಕಳೆಯುತ್ತೆ, ಸಾಧ್ಯ ಇದೆ.
ಸೂಪರ್. ಮತ್ತು ಈ ಕರ್ಮಕ್ಕೆ ಸಂಬಂಧಪಟ್ಟಂತೆ ನೀವು ಏನು ಹೇಳಕ್ಕೆ ಬಯಸ್ತೀರಾ?
ಸೊ ನಮ್ಮ ವರ್ಕ್ಶಾಪಲ್ಲಿ ಹಿಂದಿನ ಮೂರು ಜನ್ಮದ ಕರ್ಮಗಳನ್ನು ಹೇಗೆ ಕಳ್ಕೊಬೋದು, ಮತ್ತೆ ನೆಕ್ಸ್ಟ್ ಲೈಫ್ಗೆ ಇಲ್ಲಿಂದ ಏನನ್ನ ಒಳ್ಳೇದನ್ನು ಯಾವ ಥರ ತೊಗೊಂಡು ಹೋಗ್ಬೋದು. ಯಾಕಂದರೆ ಸತ್ತಿದ್ದೀವಿ ಅಂದರೆ ಹುಟ್ಟಿದೀವಿ, ಮತ್ತೆ ಸಾಯ್ತೀವಿ ಅಂದರೆ ಮತ್ತೆ ಹುಟ್ತೀವಿ.
ಹೌದು ಹೌದು.
ಸೊ ಇದು ಸೈಕಲ್ ಇದು ಅಲ್ವಾ.
ಹ್ಞೂ
ಈಗ ಗೊತ್ತಿಲ್ಲದೆ ಯಾವುದನ್ನ ಹೊತ್ಕೊಂಡು ಹೋಗೋ ಬದಲು ಗೊತ್ತಿದ್ದು ನಾವು ಅದನ್ನು ಹೊತ್ಕೊಂಡು ಹೋಗೋದು ಒಳ್ಳೇದಲ್ವಾ.
ಹ್ಞೂ
ಆದ್ದರಿಂದ ನೆಕ್ಸ್ಟ್ ಲೈಫ್ಗೂ ನಾವು ಒಂದು ಒಳ್ಳೆ ಕರ್ಮಗಳನ್ನು ಯಾವ ಥರ ತೊಗೊಂಡು ಹೋಗ್ಬೋದು ಅನ್ನೋದನ್ನು ಪಾಸ್ಟ್ ತ್ರೀ ಲೈಫ್ಸಿಂದ ಇರುವಂತಹ ನೆಗೆಟಿವ್ ಎನರ್ಜೀಸು, ನೆಗೆಟಿವ್ ಕರ್ಮಗಳನ್ನು ಕಳೆದು ಈ ಲೈಫಿಂದ ಒಳ್ಳೆ ನೆಗೆಟಿವ್ ಒಳ್ಳೆ ಎನರ್ಜಿನ, ಒಳ್ಳೆ ಎಕ್ಸ್ಪೀರಿಯನ್ಸನ್ನು ಯಾವ ಥರ ನೆಕ್ಸ್ಟ್ ಜನ್ಮಕ್ಕೆ ತೊಗೊಂಡು ಹೋಗ್ಬೋದು ಅನ್ನೋದನ್ನು ಸಹ ನಮ್ಮ ವರ್ಕ್ಶಾಪಲ್ಲಿ ಹೇಳ್ಕೊಡ್ತೀವಿ. ಇದು ಮೇಯ್ನ್ ಪಾರ್ಟ್ ಆಗಿರುತ್ತೆ, ರೇಖಿ ತ್ರೀನಲ್ಲಿ ಬರುತ್ತೆ ಇದು.
ಓಕೆ.
ಯಾಕಂದರೆ ರೇಖಿ ತ್ರೀ ಬಂದು ಮಾಸ್ಟರ್ ಲೆವೆಲ್ ಅಂತಲೂ ಹೇಳ್ತೀವಿ, ಅದರಲ್ಲೊಂದು ಎಕ್ಸ್ಟ್ರಾ ಸಿಂಬಲ್ಲು ಬರುತ್ತೆ. ಈ ಈ ಸ್ಟೆಪ್ ಬೈ ಸ್ಟೆಪ್ ಕಲಿತಾ ಹೋದಂಗೆ ಅವ್ರ ಲೈಫಲ್ಲಿ ನಾನೇನಕ್ಕೆ ಪ್ರಾಬ್ಲಮಿಗೆ ಸಿಗಾಕೊಂಡಿದ್ದೀನಿ ಅಂತ ಕ್ವಶನ್ ಇರುತ್ತಲ್ಲ, ಅದಕ್ಕೆ ಇಲ್ಲಿ ಆನ್ಸರ್ ಸಿಗುತ್ತೆ ಅವ್ರಿಗೆ.
ಸೊ ಇದೆಲ್ಲನೂ ನೀವು ನಿಮ್ಮ ವರ್ಕ್ಶಾಪಲ್ಲಿ ಕಂಪ್ಲೀಟ್ ಡೀಟೇಲಾಗಿ ತಿಳಿಸ್ಕೊಡ್ತೀರಾ?
ಕಂಪ್ಲೀಟ್ ಡೀಟೇಲ್ ಆಗಿ ಅವ್ರಿಗೆ ಮನವರಿಕೆ, ಅರ್ಥ ಅಂದರೆ ನಾವು ಅರ್ಥ ಮಾಡಿಸ್ತೀವಿ ಅಂತಲ್ಲ, ಅದೊಂದು ಪಾಯಿಂಟ್ ಹೇಳಿದಾಗ ಅವ್ರಿಗೆ ನಾನು ಏನಕ್ಕೆ ಪ್ರಾಬ್ಲಮಲ್ಲಿ ಸಿಗಾಕೊಂಡಿದ್ದೀನಿ, ನನಗೆ ಏನಕ್ಕೆ ಕಷ್ಟ ಬಂತು ಅಂತಾರಲ್ಲ, ಆ ಕ್ವಶನ್ಸ್ ಎಲ್ಲನೂ ಆನ್ಸರ್ ಸಿಕ್ಕೇ ಸಿಗುತ್ತೆ.
ಹ್ಞೂ. ಸೊ ಇದು ಹಿಂದಿನ ಜನ್ಮದ ಕರ್ಮನೂ ಕಳಿಬೋದಾ ಮೇಡಮ್ reiki ಮುಖಾಂತರ?
ಮತ್ತು ಅದನ್ನು ಹೀಲ್ ಮಾಡ್ಕೊಳ್ಳೋದ, ಕಳಿಯೋದು ಅದು ಕಳ್ಕೊತೀವಿ ಅಂತ ಹೇಳಲ್ಲ, ಅದರಿಂದ ಹೊರಗಡೆ ಬಂದು ಜೀವನನ ಹೇಗೆ ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತೀವಿ. ಮತ್ತು ನಮ್ಮ ಒಂದು ಲೈಫ್ ಸಿಸ್ಟಮ್ ಅಂದರೆ ನಮ್ಮದು ಸೈಕಲಲ್ಲಿ ಏನೇನೆಲ್ಲ ನಾವು ಪ್ರಾಬ್ಲಮ್ಸನ್ನು ಫೇಸ್ ಮಾಡ್ತಾ ಇದ್ದೀವಿ, ಅದಕ್ಕೆ ಕಾರಣಗಳೇನು, ನಮ್ಮದು ಲೈಫ್ ಪರ್ಪಸ್. ತುಂಬ ಜನಕ್ಕೆ ಕ್ವಶನ್ ಇರುತ್ತೆ, ನಾನು ಹುಟ್ಟಿರೋ ಪರ್ಪಸ್ ಏನು, ಹೇಗೆ ತಿಳ್ಕೊಳ್ಳೋದು, ಆ ಒಂದು ಲೈಫ್ ಪರ್ಪಸನ್ನು ಸಹ ಯಾವ ಥರ ತಿಳ್ಕೊಬೇಕು ಅನ್ನೋದನ್ನು ನಾವು ಹೇಳ್ಕೊಡ್ತೀವಿ.
ಹೌದೌದು, ಉದ್ದೇಶ. ಸೊ ಅದು ತಿಳ್ಕೊಂಡಾದ್ಮೇಲೆ ಆ ಟ್ರ್ಯಾಕಲ್ಲಿ ಹೋಗೋದು ತುಂಬ ಈಸಿ, ಮತ್ತು ಅವರು ಒಂದು ಸಾಧನೆ ಗೋಲ್ ಇರುತ್ತೆ, ಅದನ್ನು ಮುಟ್ಬಿಡ್ತಾರೆ.
ಹೌದು
ಸೊ ಅದು ಜೀವನದ ಒಂದು ಉದ್ದೇಶ ತಿಳ್ಕೊಳೋದು ತುಂಬ ಅವಶ್ಯಕತೆ, ಪ್ರತಿಯೊಬ್ಬರಿಗೂ ಇದು ಅವಶ್ಯಕತೆ ಐತೆ.
ಹೌದು ಹೌದು ಹೌದು,
ಸೊ ಈ ಒಂದು ವಿಚಾರದಲ್ಲಿ ಅದನ್ನು ತಿಳ್ಕೊಳಕ್ಕೆ ಆಪ್ಷನ್ ಇದೆ. ಸೂಪರ್.
ಖಂಡಿತವಾಗ್ಲೂ ಇದೆ,
ಸೊ ವೀಕ್ಷಕರೇ, ಇದು ಕರ್ಮ ನಮ್ಮನ್ನು ಯಾವ ಯಾವ ರೀತಿ ನಮ್ಮನ್ನು ಕಾಡುತ್ತೆ, ಈ ಕರ್ಮದಿಂದ ನಾವು ಹೊರಗಡೆ ಯಾವ ಯಾವ ರೀತಿ ಬರ್ಬೋದು, ಬೇರೆ ದಾರಿಗಳು, ನಮ್ಮದು ಜೀವನದ ಉದ್ದೇಶ, ಏನಕ್ಕೆ ಹುಟ್ಟಿರ್ತೀವಿ, ಈ ವಿಚಾರಗಳೆಲ್ಲನೂ ಸೊ ತುಂಬ ನೀಟಾಗಿ ತಿಳಿಸ್ಕೊಟ್ಟಿದ್ದಾರೆ ಮೇಡಮ್ ಅವರು.
ಬರಬಹುದು.
ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ಸೊ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸೊ ಈ ವಿಡಿಯೋಗಳು ಯಾರಿಗೆಲ್ಲ ಅವಶ್ಯಕತೆ ಇರುತ್ತೆ ಅಂಥವ್ರು ಈ ವಿಡಿಯೋಗಳನ್ನ ಮತ್ತೊಂದಷ್ಟು ಜನಕ್ಕೆ ಶೇರ್ ಮಾಡಿ. ಇದು ಸಪೋಸ್ ಬೇರೆ ಯಾರಿಗಾದ್ರೂ ನಿಮ್ಮ ಸ್ನೇಹಿತರಿಗೋ ಇಲ್ಲ ನಿಮ್ಮ ರಿಲೇಟಿವ್ಸ್ಗೋ ಯಾರಿಗಾದ್ರೂ ಇದರಿಂದ ಹೆಲ್ಪ್ ಆಗಂಗಿದ್ರೆ ಅದು ಆಗಲೇ ಅನ್ನೋ ಉದ್ದೇಶ ನಮ್ಮದು. ಸೊ ನೆಕ್ಸ್ಟ್ ಎಪಿಸೋಡ್ಗಳು ಮಿಸ್ ಮಾಡದೆ ನೋಡಿ. ನಮಸ್ಕಾರ.
ನಮಸ್ಕಾರ.